ನಾ ಕಾಣಲೋಕವನ್ನು ಕಾಣೋದು ಯಾರು? ನಾ ಕಾಣಲೋಕವನ್ನು ಕಾಣೋದು ಯಾರು? ಹೇಳುವೆ ಯಾರು? ಓ ಇಬ್ಬನಿಯೇ, ಮೆಲ್ಲಗೆ ಹೇಳು ಓ ಮಲ್ಲಿಗೆಯೇ, ನನ್ನ ಕಾಣು ಭೂಮಿ ತಾಯಿ, ನಿನ್ನ ನೋಡಲು ನನಗೆ ಇನ್ನೊಂದು ಜನ್ಮವೂ ಬೇಕು. ಬಾನಾಡಿಯ ತುಂಬ ನಾ ಹಾಡಿ ಬದುಕಿರಲೇಬೇಕು. ನಾ ಕಾಣಲೋಕವನ್ನು ಕಾಣೋದು ಯಾರು? ಹಿಂದಿನ ಜನ್ಮದಾಗ ಏನು ಪಾಪ ಕರ್ಮ ಮಾಡಿ ಹುಟ್ಟಿದ್ನೋ ಏನೋ, ಯಾವ ರಾತ್ರಿ ಮಕ್ಕೊಂಡಾಕ ಚಾದರ್ ಜಗ್ಗಿದ್ನೆ ಏನು ಸುದ್ದಿಯೋ, ಈ ಜನ್ಮದಾಗ ಕುಡ್ಡಾಗ ಹುಟ್ಟಿಬಿಟ್ಟಿನಿ, ಒಂದು ಗೊತ್ತಾಗಿಲ್ಲ. ಬೆಳಿಗ್ಗೆ ಯಾವುದು, ಮಧ್ಯಾಹ್ನ ಯಾವುದು, ರಾತ್ರಿ ಯಾವುದು, ಸಾಯಂಕಾಲ ಯಾವುದು ಒಂದು ಗೊತ್ತಾಗಿಲ್ಲ. ಬೆಳಗಿನ ಕೆಲಸ ಎಲ್ಲ ರಾತ್ರಿ ಮಾಡ್ತೀವಿ, ರಾತ್ರಿ ಕೆಲಸ ಎಲ್ಲ ಬೆಳಿಗ್ಗೆ ಮಾಡ್ತೀವಿ. ಮಗ್ಗಲ್ದಾಗ ಹೇಳ್ಬೇಕು, ಇದು ಬೆಳಗಿನ ಕೆಲಸ ಈಗ ಯಾಕೆ ಮಾಡಾಕತ್ತಿ ಅಂತ ಕೇಳಿದಾಗ ಗುರ್ತಾಗತ್ತೆ ನಮ್ಗೆ ಗೊತ್ತು ಬೆಳಗ್ಗೆ ಆಗೈತೆ ಅಂತಂದು. ಶಿವ ಪರಮಾತ್ಮ ಏನಪ್ಪ ಇಂಥದ್ರ ನಾವೊಂದು ಹೋಗ್ಬೇಕು. ಈ ಊರ ಬಸ್ ಸ್ಟ್ಯಾಂಡ್ ಇಲ್ಲಿ ಒಂದು ಗೊತ್ತಾಗಬಾರ್ದು. ಈ ಊರಾಗ ಮಂದಿನ ಕೇಳ್ಬೇಕಂದ್ರೆ ಒಬ್ರು ಮಂದಿನ ಕಾಣಬಾರ್ದು, ಬರೀ ಹಂದಿ ಕಾಣಕತ್ತಾವ. ಇಲ್ಲಿ ಯಾರು ಕೇಳ್ಬೇಕು? ನನಗನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನಿ ಹೋಗ್ಸ್ಯಾರ, ಏನು ಮನಿ ಕಟ್ಸಿ ಮಂದಿನ ಹೋಗ್ಸ್ಯಾರ, ಒಂದು ಗೊತ್ತಾಗಬಾರ್ದು. ನೋಡ್ತೀನಿ, ಇನ್ನೊಂದು ಸ್ವಲ್ಪ ತಡೆಯಾಡ್ತೀನಿ, ಎಲ್ಲರ ಸಿಕ್ಕರೆ ಚಲೋ, ಇಲ್ರಿ ಎಲ್ಲ ಸ್ವಲ್ಪ ಒಂದು ಕುಂತ ಎದ್ದು ಹೋಗ್ಬಿಟ್ರೆ ಆತು. ಅವ ಯಾರೇ ಈ ಕಡೆ ಹೆಣ್ಮಕ್ಳು ಬಂದಂಗೆ ಕಾಣತ್ತಲ್ಲ, ಪೇರನೋಲಿ ವಾಸನೆ ಗಮ್ ಅಂತ ಬರಾಕತ್ತೈತಿ. ಬಾರ್ಲಿ ಬಾರ್ಲಿ, ಆಕಿನ ಕೇಳಿ ತಿಳ್ಕೊಂಡು ಹೋದ್ರ ಆತ. ನೀ ಯಾರ ಯಾವೂರ, ನೀ ಯಾರ ಯಾವ ತಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ए धोखे प्यार के धोखे, ये धोखे प्यार के धोखे, मैं दिल से निकल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವ ತಿನ್ನ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹರೆಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನೀನು ಹಣ ಯಾತ್ಲಿ ಬಾಕ ಬಾರ್ಲೆ ಬೆಳಿಲಿ, ಹೋಗದ್ ಒಂದು ಹುಗ್ಗಿ ಉಳ್ಳಿ, ಸೊಡೆಲ್ಲ ಅಡ ಕಟ್ಲಿ, ನೆತ್ತಿ ಮೇ ಬಾರಿಗಿಡ ಬೆಳಿಲಿ, ನೀನು ಹುಡುಗರ ಗುಂಪು ತುಂಬಲಿ, ನೀನು ಮುಂಡ ಮುಚ್ಚಿ ದಂಡಿ ದಾರಿ ಹರ್ಲಿ.
ಆದವ ಇನ್ನೂ ಅದಾವ್ರಿ, ಇದ್ರ ಒಂದ್ ಸ್ವಲ್ಪ ಬರ್ದು ಕೊಟ್ಬಿಡ್ರಿ, ನಾ ರಾತ್ರಿ ಹೋಗಿ ಓದ್ಕೊಂಡ್ಬಿಡ್ತೀನಿ ಅವನು.
ಯಾವ ನೀನು ಕಣ್ಣು ಕಾಣ್ತಾವ, ಕಣ್ಣಾಗೆ ನಿಂಬಿಕ್ಷಣಿ ಪತ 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 ಅಂತ ಹಾಕ್ಯಾವ, ಕಣ್ಣೆಲ್ಲಿ ಇಡ್ತಿರ್ಲ ಯಾವ ನಮ್ನಿ ಹಾಯ್ತು.
ಮೇಡಮ್ ಅವ್ರ, ನನ್ನ ಕಣ್ಣು ಕಂಡಿದ್ರೆ ನಾನು ಯಾಕ್ರಿಪ್ಪ ನಿಮ್ಗೆ ಹಾಯ್ತಾ ಇದ್ದೆ?
ಆ? ಅಂದ್ರ
ಜಗತ್ನಾಗ ಕೆಟ್ಟ ಕುರುಡು ಅಂದ್ರೆ ನಾನ ರೀ ಮೇಡಮ್.
ಸತ್ಯವಾಗ್ಲೂ ನಿಮ್ ಕಣ್ಣು ಕಾಣಂಗಿಲ್ಲ?
ನಿಮ್ಮ ಆಣೆ, ನಿಮ್ಮ ಅಪ್ಪನ ಆಣೆ, ನಿಮ್ಮ ಅವ್ವನ ಆಣೆ, ಇಡೀ ನಿಮ್ಮ ಖಾಂದನಾಣಿ ಮಾಡಿ ಹೇಳ್ತೇನೆ ರೀ, ಜಗತ್ನಾಗ ಕೆಟ್ಟ ಕುರುಡು ನಾವು ಒಬ್ಬ ರೀ ಮೇಡಮ್.
ಏ ಯಪ್ಪ, ನೀ ಕುಡ್ ಅಂತ ಹೇಳ್ಕೋಕ ನಮ್ಮ ಮನೆ ಮಂದಿನ ಯಾಕೆ ಸಾಯ ಹೊಡ್ಯಾಕತ್ತು ಯಪ್ಪ?
ಒಬ್ರು ಬದುಕಬೇಕಾದ್ರೆ ಇನ್ನೊಬ್ರು ಸಾಯ್ಬೇಕಲ್ರಿ ಮೇಡಮ್.
ನಮ್ಮ ಮನೆ ಮಂದಿನ ಬೇಕ ನಿನ್ನ ಸಾಯಾಕ?
ಕೇಳಿದವರು ನೀವಲ್ರಿ ಮೇಡಮ್.
ಅಲ್ಲ, ಕಣ್ಣು ಕಾಣಂಗಿಲ್ಲ ಅಂತೀರಿ, ಎಲ್ಲರೊಂದು ಮೂಲ್ಯಾಕ ಕುಂದ್ರಬೇಕು, ಯಾಕೆ ಹಿಂಗ ಊರ್ತು ಅಡ್ಡಾಡಕತ್ತೀರಿ?
ಏನ್ ಮಾಡುದ್ರಿ ಮೇಡಮ್ ಅವ್ರ, ಇಲ್ಲಿ ಅರ್ಜೆಂಟಾಗಿ ನಾನು ಬಸ್ ಸ್ಟ್ಯಾಂಡ್ ಹೋಗ್ಬೇಕಾಗಿತ್ರೆ, ಅದಕ್ಕೆ ಬಸ್ ಸ್ಟ್ಯಾಂಡ್ ಎಲ್ಲಿ ಹೋಗ್ಬೇಕಂತ ಕೇಳೋಕಂದ್ರೆ ಯಾರೂ ಇದ್ದಿಲ್ಲ, ಅದಕ್ಕೆ ನೀವು ಸಿಕ್ಕಿರಲ್ಲ ಕೇಳಿದೆ.
ಹಾ,
ಇಲ್ಲಿ ಬಸ್ ಸ್ಟ್ಯಾಂಡ್ ಎಲ್ಲಿ ಹೋಗ್ಬೇಕ್ರಿ ಮೇಡಮ್?
Bus stand
ಈ ಹುಡುಗಿ ಬಸ್ ಸ್ಟ್ಯಾಂಡ್ ನೋಡಿಲ್ಲ, ಏನು ಸುದ್ದಿ, ಬಸ್ ಸ್ಟ್ಯಾಂಡ ಅಂತ ಹೇಳಲಿಕ್ಕೆ. ನಿಮ್ಮ ಊರ ಬಸ್ ಸ್ಟ್ಯಾಂಡ್ ಇಲ್ಲ ಅನ್ರಿ?
ಐತ್ರಿ, ಅದು ಬಾಳ ದೂರ ಐತಿ, ಬಾಳ ದೂರ ಐತಿ.
ಮತ್ತ ಭಾಳ ದೂರ ಐತ್ರಿ. ಹ್ಞೂ
ಇಲ್ಲೇ ಸಮೀಪ ರೈಲ್ವೆ ಸ್ಟೇಷನ್ ಐತಾ, ಅಲ್ಲಿ ಹೋಗ್ರಿ, ರೈಲ್ವೆ ಹತ್ತೊಂದ್ ಹೋರಿ.
ಏ ರೈಲ್ವೆ ಸ್ಟೇಷನ್ ಸುದ್ದಿ ಹತ್ತಾಕ ಹೋಗ್ಬೇಡ್ರಿ ನೀವು, ಯಾಕಂದ್ರೆ ಮೊನ್ನೆ ಒಂದು ಜೀವನದಾಗ ಆಗ್ಲಾರಂತ ಘಟನೆ ಆಗಿಬಿಟ್ಟತ್ರಿ.
ಯಾಕೋ ಏನಾಯ್ತು?
ನಾನು ಅರ್ಜೆಂಟಾಗಿ ಹುಬ್ಳಿಗೆ ಹೋಗ್ಬೇಕು ಅಂತ ತಿಳ್ಕೊಂಡು ಸ್ಟೇಷನ್ಗೆ ಹೋಗಿ ನಿಂತಿದ್ದೀನಿ ರೀ.
ಹ
ಅಲ್ಲಿ TC ಸಾಹೇಬ್ರಿಗೆ ಕೇಳಿದೆ, TC ಸಾಹೇಬ್ರನ್ನ ಅರ್ಜೆಂಟಾಗಿ ಹುಬ್ಳಿಗೆ ಹೋಗ್ಬೇಕು, ಟ್ರೈನ್ ಯಾವಾಗ ಬರ್ತೀರಪ್ಪ ಅಂದೆ. ಆ ಕಡೆ ಈ ಕಡೆ ಯಾಕೆ ಐತ್ರಿ ಸರ್, ನಿಂತ ಬಿಟ್ಟತಿ, ಹತ್ತೆ ಬಿಡ್ರಿ ಅದಕ್ಕೆ ಅಂತಂದ್ರು. ಹೋಯ್ ಪಟ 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 ಹತ್ತಿ ಹೋಗಿ ಕುಂತೆ, ಬೋಗಿನೂ ಖಾಲಿ ಐತ್ರಿ, ಯಾರು ಇದ್ದಿಲ್ಲ. ನಾ ಹೋಗಿ ಕುಂಡ್ರು ಪುರ್ಸೊತ್ತಿಲ್ದ ಮೂರು ಹುಡುಗರು ಬಂದ್ಬಿಟ್ರಿ.
ಹ
ವಟ ವಟ ಪಿಟಿ ಪಿಟಿ ವಟ ವಟ ಪಿಟಿ ಪಿಟಿ ಅಂತ ಮಾತಾಡಕತ್ ಬಿಟ್ಟಿದ್ರು. ಅದ್ರಾಗ ಒಬ್ಬ ಕೇಳಾಕತ್ತಿದ್ದ, ಈ ಚೇಂಜ್ ಆಗಿದ್ರೆ ಏನಾಗತ್ತೆ ಅಂತಂದು ಒಬ್ಬ ಕೇಳಾಕತ್ತಿದ್ದ, ಇನ್ನೊಬ್ಬ ಹೇಳಾಕತ್ತಿದ್ದ, ಹಂಗೆ ಜಗಕ್ ಬರಂಗಿಲ್ಲಪ್ಪ, ಏನ್ರ ಅರ್ಜೆಂಟ್ ಕೆಲಸ ಇದ್ರ ಸೀರಿಯಸ್ ಮ್ಯಾಟ್ರ್ ಇದ್ರ ಜಗ್ಬೇಕಾಗತ್ತಿ, ಟ್ರೈನ್ ನಿಂದ್ರದತಿ ಅಂತಂದ. ಅಷ್ಟು ಮೀರಿ ಜಗಿರ್ ಏನಾಕತಿ ಅಂದ. ಒಬ್ಬ ಅಂದ ದಂಡ ಕೊಡ್ಬೇಕಾಕತಿ, ಹಂಗೆ ಜಗಕ್ ಬರಂಗಿಲ್ಲ ಅಂತಂದ್ರ. ಆಯ್ತು ಬಿಡಪ್ಪ ಅಂತ ಟ್ರೈನ್ ಹೊಂಟಿತ್ರಿ ಮುಂದ. ಅವಾಗ ಒಬ್ಬ ಬಂದ, ಏತ ಎಷ್ಟ ದೋಸ್ತ ಚಿಂತಿ ಬರಾಕತ್ತ ನನಗೂ, ಹೆಂಗಾರ ಮಾಡಿ ಚೈನ್ ಜಗ್ಗೆ ಬಿಡು ತಗೋರೋ ಅಂದ. ಲೇ ಹಂಗ ಜಗ್ಬೇಕಂದ್ರ 1000 ರೂಪಾಯಿ ದಂಡ ಕೊಡ್ಬೇಕು, ಎಲ್ಲಿಂದ ಕೊಡ್ತಿಲ್ಲ ನೀ ಅಂತಂದ. ವಿಚಾರ ಮಾಡಕ್ ಹೋಗ್ಬಿಡು ದೋಸ್ತ, ನನ್ನ ಕಡೆ 400 ರೂಪಾಯಿ ಅದಾವ, ನಿನ್ನ ಕಡೆ ಎಷ್ಟು ಅದಾವ ಅಂದ. ಒಬ್ಬ 300 ಇನ್ನೊಬ್ಬ 300 ಐತಂತಂದ. ನಡ್ರಿ ಹಂಗೇನ್ರ ಜಗ್ಗುನು TC ಸಾಹೇಬ್ರು ಜಾಸ್ತಿ ಕೇಳಿದಂದ್ರ ಅಲ್ಲಿ ಕುಂತಲ್ಲ ಕುಡ್ಡಪ್ಪನ ತೋರ್ಸುನು ಅಂತಂದ್ರು. ಹ್ಞೂ ಅಂತಂದು ಹೊಂಟ್ರಿಪ್ಪ ಟ್ರೈನು. 2 ಕಿಲೋಮೀಟರ್ ಹೋಗಿತ್ತು. ಹುಡುಗರು ಮಾತಾಡ್ಕೋತ ಮಾತಾಡ್ಕೋತ ಉಡಾಳ್ರಿ ಮೊದಲ ಶಿವ್ಯಾನಂತರ ಹೋಗಿ ಜಗ್ಗಿ ಬಿಟ್ರ. ನಿಂತು ನೋಡ್ರಿ ಟ್ರೈನ್ ಬಂದ್ರು TC ಸಾಹೇಬ್ರು ಪೊಲೀಸರು ಕರ್ಕೊಂಡು. ಪೊಲೀಸರು ಬಂದು ಎಷ್ಟು ಮರ್ಯಾದೆ ಕೊಟ್ರಿ ನನಗ.
ಹೌದಾ?
ಯಾವ ಯಾವ ಬೋಸಡಿಕೆ ಚೇಂಜ್ ಜಗದವ ಅಂದ.
ಇದು ಮರ್ಯಾದೆ ಅಯ್ಯಪ್ಪ ಬೋಸುಡಿಕೆ ಅನ್ನೋದು.
ಪುಣ್ಯ ರೀ, ಪೊಲೀಸ್ರ ಕೈಯಾಗ ಸಿಕ್ಕಿಲ್ಲ ನೀವು. ಪೊಲೀಸ್ರ ಬೂಟು ಭಾಳ ಹೀಟ್ ಅಂತ. ಆಮೇಲೆ ನೋಡಿದ್ರ ಈಗ ಕೇಳಿದ್ರೆ ಯಾಕೋ ಯಾರು ಜಗಿರೋ ಚೈನ್ ಅಂತ ಕೇಳಿದ್ರು. ಹಂಗ ಮಾತಾಡ್ಕೊತಾ ಹುಡುಗರು ಕೇಳಿದ್ರು, ನಾವಲ್ರಿ ಸರ್ ನಾವಲ್ರಿ ಸರ್, ಅಲ್ಲಿ ಕೂತ ನೋಡ್ರಿ ಕುಡ್ಡಪ್ಪ ಅವು ಜಗ್ಗ ನೋಡ್ರಿ ಚೈನು ಅಂತ ಅಂದ್ಬಿಟ್ರು. ಅವ್ರು ಬಂದು ನನಗೆ ಕೇಳ್ರಿ, ಯಾಕೋ ಕುಡ್ಡಪ್ಪ ನೀ ಜಗಿದನು ಚೈನು ಅಂತಂದೆ. ಹ್ಞೂ ರೀ ನಾನೇ ಜಗಿದವ್ರು ಸಾಹೇಬ್ರ ಅಂದೆ. ಹ್ಞೂ ನಾನೇ ಜಗಿದವ ಸಾಹೇಬ್ರ.
ಅಯ್ಯ ನೀವು ಜಗ್ಗಿದಿಲ್ಲ ಯಾಕೆ ಒಪ್ಕೊಂಡ್ರಿ ಸುಮ್ನ?
ಏ ಏನ್ ಮಾಡ್ತೀರಿ, ಆಗ ನಾ ಜಗ್ಗೋಲಿಕ್ಕಂದ್ರ ನಾವು ಹೊರಗೆ ಬರೋದು ಭಾಳ ಕಷ್ಟ ಐತ್ರಿ ಮೇಡಮ್ ಅವ್ರ.
ಓ
ಹ್ಞೂ ಅವಾಗ ಕೇಳಿದ್ರು, ಯಾಕಪ್ಪ ಜಗ್ಗಕ್ಕೆ ಹೋಗಿದ್ದು ಕುಡ್ಡಪ್ಪ ಅಂತ ಕೇಳಿದ್ರು. ಇಲ್ರಿ ಸಾಹೇಬ್ರ, ನಮ್ಮ ಅವ್ವನ ಹುಬ್ಳಿ KMC ಒಳಗೆ ಹಾಕ್ಯಾರ್ರಿ, ಅಲ್ಲಿ ಅರ್ಜೆಂಟಾಗಿ ನೋಡಕ್ ಹೋಗ್ಬೇಕಾಗೈತಿ, ಅದ್ರ ಸಂಬಂಧ ನನ್ನ ಕಡೆ 1 ರೂಪಾಯಿ ರೊಕ್ಕಿದ್ದಿಲ್ಲ.
ಹಾ,
ನಮ್ಮ ದೋಸ್ತರ ಕಡೆ ಅವ್ರ ಕಡೆ ಇವ್ರ ಕಡೆ ಹಂಗ 50-100 ರೂಪಾಯಿ ಇಸ್ಕೊಂಡು 1000 ರೂಪಾಯಿ ಸುದ್ದಿ ಮಾಡ್ಕೊಂಡು ಹುಬ್ಳಿಗೆ ಹೊಂಟಿದ್ದೀನಿ ರೀ. ಈ 3 ಜನ ಹುಡುಗರು ಅದನ್ನ ಹೊಡೆದು ಕಸ್ಕೊಂಡಾರ ನೋಡ್ರಿ ಸಾಹೇಬ್ರ ಅಂತಂದೆ. ಅವಾಗ ಅವ್ರಂದ್ರು, ನಾವಿಲ್ರಿ ನಾವಿಲ್ರಿ ಸಾಹೇಬ್ರ ಅಂದ್ರು. ನಾವ್ಯಾಕೆ ಸುಳ್ಳು ಹೇಳೋಣ್ರಿ ಸಾಹೇಬ್ರ, ಕುಡ್ ನನ್ನ ಮನುಷ್ಯ ನಾನು, ಬೇಕಾದ್ರೆ ಒಬ್ಬನ ಕಡೆ 400 ರೂಪಾಯಿ ಐತಿ, ಇನ್ನಿಬ್ರ ಕಡೆ 300 300 ರೂಪಾಯಿ ಐತಿ ನೋಡ್ರಿ ಅಂತಂದೆ. ಚೆಕ್ ಮಾಡಿದ್ರು ಸಿಕ್ತು, ನನ್ನ ಕಿಶೆದಾಗ ಇಟ್ಟರು ಅವ್ರು ಮದ್ದು ಹಾಕೊಂಡು.
ಒಂದು ಕಾಣಂಗ ಭಾರಿ ಹುಷಾರದಿರ ನೀವು.
ಹ್ಞೂನ್ರಿ ಹ್ಞೂನ್ರಿ,
ಇನ್ನೊಂದ್ಸರಿ ಟ್ರೈನ್ ಹೋಗ್ರಿ, ಭಾರಿ ಲಾಭ ಆಗತ್ ನಿಮಗ.
ಈ ಸಲ ಹೋದ್ರ ನನ್ನ ಲಾಭ ಆಗೋದಿಲ್ರಿ, ನನ್ನ ತೆಗ ತೆಗೆದು ಹೋಗದ ಬಿಡ್ತಾರ ಅವರು. ಅದಕ್ಕೆ ಬೇಡ, ಇಲ್ಲಿ ಎಲ್ಲ ಹಾಕಕ್ ಹೋಗ್ಬೇಡ, ಬೇಡ ಅವ್ರು.
ಅಲ್ಲ ಹುಬ್ಳಿಗೆ ಯಾಕೆ ಹೊಂಟಿರಿ?
ಹುಬ್ಳಿಗೆ ಅಲ್ಲಿ ನಾನು ಸಂಗೀತ ಪ್ರಾಕ್ಟೀಸ್ ಮಾಡಿಸ್ತೇನೆ. ಅದ್ರಾಗ ನಮ್ಮಪ್ಪ ಸಾಯಕರಿ ಮುಂಚಿತವಾಗಿ ಸಂಗೀತ ಕಲಿಸ್ಬಿಟ್ಟಾನ್ರಿ ನನಗೆ. ಎಲ್ಲರಿಗೂ ಕಲಿಸ್ಕೊಂತ ಅಡ್ಡಾಡ್ತೇನೆ ರೀ. ಅದಕ್ಕೆ ಅಲ್ಲಿ ಹೊಂಟಿನ ಅರ್ಜೆಂಟಾಗಿ ಹೋಗು.
ಅಲ್ರಿ ಅಷ್ಟಕ್ಕಷ್ಟು ದೂರ ಯಾಕೆ ಹೋಗ್ಬೇಕು? ನಮ್ಮೂರ ಒಂದು ಪಾಠಶಾಲೆ ತೆಗೆದು ನಮ್ಮ ಹುಡುಗರಿಗೆ ಕಲ್ಸ್ರಲ್ಲ.
ಈ ಊರಾಗ ಸಂಗೀತ ಕಲಿತಾರಂತೀರಿ, ಏನ್ ಮಾತು ಅಂತ ಆಡ್ತೀರಿ ನೀವು?
ಓ ಕಲಿತಾರ.
ಅಲ್ರಿ, ಹೇಳಿ ಕೇಳಿ ಕುಡ್ಡು ನಾನು. ಯಾರ್ರಿ ಯಾರು ನಂಗೆ 1000 ರೂಪಾಯಿ ದಾನ ಮಾಡ್ತಾರೆ ಹೇಳ್ರಿ ಮೇಡಮ್?
ಯಾರ್ ಯಾಕ್ರಿ? ನಾ ಕೊಡಿಸ್ತೀನಿ, ನಮ್ಮ ಅಪ್ಪಗೆ ಹೇಳಿ ಇವತ್ತ ಕೊಡಿಸ್ತೀನಿ ನಿಮ್ ರೊಕ್ಕ.
ಹೋರಿ, ನಿಮ್ಮ ಕೈಯಿಂದ ರೊಕ್ಕ ಬರೋದೇನ, ಆ ದೇವ್ರ ಕೈಯಿಂದ ಆಶೀರ್ವಾದ ಬರೋದ್ರ ಎರಡು ಒಂದ ಆಕೈತಿ.
ಏ ಹಂಗಲ್ರಿ, ನಾ ಬಾಳ ದಾನ ಮಾಡ್ತೀನಿ, ಕೇಳಿದ್ರಿಗೆಲ್ಲ ರೊಕ್ಕ ಕೊಟ್ಟಿರ್ತೀನಿ ನಾನು. ಮತ್ತ ಇನ್ನೊಂದ್ ಆಸೆ ಐತಿ, ಈಡೇರಿಸ್ತೀರ?
ಏನ್ರಿ
ನನ್ನ ಬಾಳ ದಿನದಿಂದ ಆಸೆ ಐತ್ರಿ, ನಿಮ್ಮಂತ ಕುಡ್ಡನ್ನ ಮದುವೆ ಹಾಕುವಂತ ಅಂತ.
ಏನಂತ್ರಿ?
ಮದುವೆ ಆಗ್ತೀನಿ, ಮದುವೆ ಆಗ್ತೀರ?
ಏನ್ ಏನ್ ಏನು ಮಾತು ಅಂತ ಆಡ್ತೀರಿ ಮೇಡಮ್ ಅವ್ರು ನೀವು? ಅಲ್ರಿ, ಬೆಕ್ಕಿನ ಮುಗಿಗೆ ಬೆಣ್ಣೆ ವಾಸನೆ ತೋರ್ಸಂಗ್ ಮಾಡ್ತೀರಲ್ಲ ನೀವು. ಅಲ್ರಿ, ಹೇಳಿ ಕೇಳಿ ಕುಡ್ ನನ್ನ ಮಗ ನಾನು. ನನಗೆ ಬೆಳಿಗ್ಗೆ ಯಾವ್ದು ರಾತ್ರಿ ಯಾವ್ದು ಗೊತ್ತಾರಂಗಿಲ್ಲ. ಅಲ್ಲ, ಬೆಳಿಗ್ಗೆ ಮಾಡೋ ಕೆಲಸ ರಾತ್ರಿ ಮಾಡ್ತೀನಿ, ರಾತ್ರಿ ಮಾಡೋ ಕೆಲಸನ ಬೆಳಿಗ್ಗೆ ಮಾಡ್ತೀನಿ ನಾನು.
ನೀವು ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಾ ಅದೇನಿಲ್ಲ.
ಯಾಕೋ ಅದ್ರಿ ಅಲ್ಲ?
ಬೆಳಿಗ್ಗೆ ಕೆಲ್ಸ ಬೆಳಗ್ಗೆನೆ ಮಾಡಿಸ್ಕೋತೀನಿ, ರಾತ್ರಿ ಕೆಲ್ಸ ರಾತ್ರಿನೇ ಮಾಡಿಸ್ಕೋತೀನಿ.
ಆ ಅಪ್ಪ ಈಗ ಹ್ಞೂ, ಆ ಮೇಡಮ್ ಅವ್ರು ಈಗ ಹ್ಞೂ ಅಂದ್ಬಿಟ್ರಿ ನೀವು.
ಹಾ
ಆದ್ರೆ ಮೊದಲು ನೋಡ್ರಿ, ಈಗ ನೀವು ಮದ್ವೆಯಾಗ ಅದೇನೋ ಸುರ್ಗಿ ಸಾಮಾನು ಅಂತ ಕೊಡ್ತಾರಲ್ಲ, ಬಾಂಡೆ ಸಾಮಾನು ಆವ ಇವ ರೊಕ್ಕ ಈ ಕರ, ಏ ವರದಕ್ಷಿಣೆ ಗಿರದಕ್ಷಿಣೆ ಏನು ಬೇಡ್ರಪ್ಪ ನನಗೆ.
ಹಾ ಕೊಡ್ತಾರಲ್ಲ. ಯಾಕೋ?
ಯಾಕಂತ ಕೇಳ್ತಿರಲ್ರಿ, ಹೆಣ್ಮಕ್ಳು ರೊಕ್ಕ ತಿನ್ಬಾರ್ದಂತ್ರಿ, ಅದು ಭಾಳ ಬರಂಗಿಲ್ಲ ಅಂತ.
ಓಹೋ
ಅದ್ರ ಮತ್ತೆ ಈ ಪಲಂಗ ಗಾದಿ ಗೀದಿ ಚಾಪಿ ಗೀಪಿ ಕೊಡ್ತಾರಲ್ಲ, ನನಗ ಗಾದಿ ಬ್ಯಾಡ್ರಿಪ್ಪ.
ಹಾ, ಯಾಕ ಬೇಡ ಗಾದಿ?
ನೀವ ಒಂದ್ ನಮೂನೆ ಡಲ್ಲುಮ್ ಗಾದಿ ಇದ್ದಂಗ ಅದ್ರಿ, ಮತ್ತೆ ಗಾದಿ ಅಂತ.
ನಿಮ್ಮ ಕರೆನ ಕಣ್ ಕಾಣಂಗಿಲ್ಲ.
ದೇವ್ರಾಣಿ, ನಿಮ್ಮ ಆಣಿ, ನಿಮ್ಮ ಅಪ್ಪನಾಣಿ, ಶಿವರಾಣಿ, ಅಪ್ಪನಾಣಿ, ಎಲ್ಲರ ಮಾಡಿ ಆಣಿ ಮಾಡತ್ತೆ.
ಏ ಬಿಡಯ್ಯಪ್ಪ. ಅಲ್ಲ, ನಾನ್ ಹಂಗ ಗಾದಿ ಇದ್ದಂಗ ಅದಿನಂತ ಹೆಂಗ ಕಂಡ್ ಹಿಡಿದ್ರಿ ಮತ್ತ?
ಏನ್ರಿ, ನಾನ ಹಿಂಗಿರ್ಬೇಕಾದ್ರೆ ನನ್ನ ಮದುವೆ ಆಗೋರು ನೀವು ಹಂಗ ಇರ್ಬೇಕು ಅಂತ ವಿಚಾರ ಮಾಡಿದೆ ಅಟ್ಟ.
ಓಹೋ, ಗೆಸ್ ಮಾಡಿರಿ.
ಹ್ಞೂ, ಅದ್ರಾಗ ಪಲಂಗ ಕೆಬ್ಬಣದ ಬ್ಯಾಡ್ರಿ, ಕಟ್ಟಿಗೆದಾಗ ಕೊಡಿಸ್ರಿ.
ಹ? ಯಾಕ ಕೆಬ್ಬಣದೇನಾಗತ್ತ?
ಚುಯ್ ಚುಯ್ ಅಂತ ಅವಾಜ್ ಬರಾಕತ್ತಾವ್ರಿ ಅವು.
ನಿಮಗ್ ಸೌಂಡು ಆಗ್ ಬರ್ಬಾರ್ದನ?
ನನಗೆ ಸೌಂಡ್ಲೆಸ್ ಮನುಷ್ಯ ರೀ ನಾನು. ಯಾಕಂದ್ರೆ ಕುಡ್ಡಲ್ರಿ, ಇಲ್ಲಿ ಸೌಂಡ್ ಆಗೋದು ಬೇರೆ ಕಡೆ ಆಗೈತೆ ಅಂತ ಹೊಂಟ್ಬಿಡ್ತೀನಿ ನಾನು.
ಹಾ ಹಾ. ಏನ್ ಕರ್ಮ ನಿಮ್ಮ ಜೊತಿ.
ಆ ದಿವಸ ರಿಕಾರ್ಡ್ ಇದೇ ಇರ್ಬೇಕ್ರಿ.
ಮದುವೆ ಆಗೋಣ.
ಮದುವೆ ಆಗುನ್ರೆ ಮೊದಲು ಒಂದ್ ಸ್ವಲ್ಪ ನೀವು ಚೆಕ್ ಮಾಡ್ಬೇಕಲ್ಲ ನಾನು.
ಹಾ.
ನನ್ ಕೂಡ ಹಾಡು ಕುಣ್ಣಿರಲಿಲ್ಲ ಒಂದ್ ಸ್ವಲ್ಪ.
ಏನ್ ಮಾಡ್ತೀರಿ? ಬರಿಲ್ಲ.
ಎಲ್ಲಿ ಹೋಗುನ್ರಿ?
ವಾಟಿಕ ಶ್ಯಾಮ.